Hi friends, welcome to Pallavi Fashion. ನಾನೀಗ ಪ್ರೆಸೆಂಟ್ ಮಾಡ್ತಾ ಇರೋದು ನಿಮಗೆ ಪ್ಯೂರ್ ಪಂಚಲೋಹದಲ್ಲಿ ಇರುವಂತಹ ಅನ್ಪಾಲಿಶಲ್ಲಿ ಇರುವಂಥದ್ದು ಕಾಲ್ಗೆಜ್ಜೆಗಳನ್ನ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರೋವಂಥದ್ದು. ಡಿಸೈನ್ಸ್ನ ನೋಡ್ತಾ ಇರ್ಬೋದಲ್ಲ, ಇದರಲ್ಲಿ ನಿಮಗೆ ಪ್ರೆಸೆಂಟ್ 3 ಡಿಸೈನ್ಸಲ್ಲಿ ಸ್ಟಾಕ್ ಅವೈಲಬಲ್ ಇರೋವಂಥದ್ದು. ಇದೆಲ್ಲ ನಿಮಗೆ ತುಂಬ ಥಿಕ್ನೆಸ್ ತುಂಬ ಚೆನ್ನಾಗಿ ಮಾಡಿಸಿರೋ ಅಂಥದ್ದು. ಇದು ನಿಮಗೆ ಫ್ಲ್ಯಾಟ್ ಆಗಿ ಸ್ವಲ್ಪ ನಿಮಗೆ ಒಂದು ಕಾಲು ಇಂಚಸ್ಸಲ್ಲಿ ವಿಡ್ತ್ ಬರೋಂತಹ ಕಾಲ್ಗೆಜ್ಜೆಗಳಾಗಿರುತ್ತೆ. ಇದು ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಕಂಪ್ಲೀಟ್ ಅನ್ಪಾಲಿಶಲ್ಲಿ ಇರೋ ಅಂಥದ್ದು. ಎಸ್, ನೋಡ್ತಾ ಇರ್ಬೋದಲ್ಲ, ಇದು ಬಂದು ಇನ್ನೊಂದು ಡಿಸೈನ್ ಆಗಿರುತ್ತೆ. ಇದೆಲ್ಲ ನಿಮಗೆ ಗಟ್ಟಿ ಬರುತ್ತೆ ಮತ್ತೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಶೈನಿಂಗ್ ಬರೋದ್ರಿಂದ ಯಾರಿಗೆಲ್ಲ ಈ ತರ ಪಂಚಲೋಹದಲ್ಲಿ ಕಾಲ್ಗೆಜ್ಜೆಗಳು ಬೇಕು ಅಂದವರು ಆರಾಮಾಗಿ ಈ ಒಂದು ಡಿಸೈನ್ಸ್ಗಳು ಇರೋವಂಥದ್ದನ್ನ ಬುಕ್ ಮಾಡ್ಕೋಬಹುದು. ನೆಕ್ಸ್ಟ್ ಒಂದು ಇದು ಬಂದು ಫ್ಯಾನ್ಸಿ ಡಿಸೈನ್ ನೋಡ್ತಾ ಇರ್ಬೋದಲ್ಲ, ಇದು ಬಂದು ಫ್ಯಾನ್ಸಿ ಡಿಸೈನ್, ಬಟ್ ಇದು ಕೂಡ ನಿಮಗೆ ಗಟ್ಟಿ ಬರುತ್ತೆ. ನೋಡ್ತಾ ಇರ್ಬೋದಲ್ಲ, ಗಟ್ಟಿ ಇರುತ್ತೆ. ಈ ಒಂದು ಮೂರು ಡಿಸೈನ್ ಅಲ್ಲಿ ನಿಮಗೆ ಯಾವ ಡಿಸೈನ್ ಬೇಕು ನೋಡ್ಕೊಂಡು ಸ್ಕ್ರೀನ್ ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾದ್ರೆ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. Thank you, keep supporting.